ಪ್ರತಿ ವರ್ಷದಂತೆ ಈ ವರ್ಷವೂ ಜರುಗುತ್ತಿರುವ ಈದ್ ಮಿಲಾದ್ ಹಬ್ಬದ ಅಂಗವಾಗಿ vijayapura ನಗರದಲ್ಲಿ ವಿಶೇಷವಾಗಿ ವಿಶ್ವ ಶಾಂತಿ ದಿನದ ಅಂಗವಾಗಿ ಬೃಹತ್ ಶಾಂತಿ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಅಬ್ದುಲ್ ಹಮೀದ್ ಮುಶ್ರಿಫ್ ಹಾಗೂ ಅಬ್ದುಲ್ ರಜಾಕ್ ಹೊರ್ತಿ ಹೇಳಿದರು. vijayapura ನಗರದಲ್ಲಿ ನಡೆದ ಮಾಧ್ಯಮ ಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ದಿನಾಂಕ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೃಹತ್ ಶಾಂತಿ ಶೋಭಾಯಾತ್ರೆಯನ್ನು vijayapura ಜಿಲ್ಲಾ ಮಿಲಾದ್ ಕಮಿಟಿ ಹಾಗೂ ಜಮಾತೆ ಅಹಲೆ ಸುನ್ನತ್ ಕರ್ನಾಟಕದಿಂದ ಹಮ್ಮಿಕೊಳ್ಳಲಾಗಿದೆ ಎಂದರು.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು, ಈದ್ ಮಿಲಾದ್ ಶುಭಾಶಯಗಳು. ಇವತ್ತು ನಾವು ಮದನ್ ಹೋಟೆಲ್ದೊಳಗೆ ಪ್ರೆಸ್ ಮೀಟಿಂಗ್ ಮಾಡೀವಿ. ನಮ್ಮ ಹಾಸಿಂ ಪೀರ್ ದರ್ಗಾ ಗುರುಗಳು ತನ್ವೀರ್ ಪೀರ ಅವರು ಬ್ಲಡ್ ಡೊನೇಷನ್, ಕಣ್ಣಿನ ಆಪರೇಷನ್ ಮತ್ತು ನಮ್ಮ ಮೊಹಮ್ಮದ್ ಪೈಗಂಬರ್ ಅವರು ಹದಿನಾರು ತಾರೀಕು ದರ್ಗಾಲಿಂದ ಹತ್ತು ಗಂಟೆಗೆ ನಾವೊಂದು ಪ್ರೊಸೆಷನ್ ನಡೀತೈತಿ. ಜೋಡ್ ಗೋಲ್ ಗುಮ್ಮಟ, ಹಕೀಂ ಚೌಕ, ಜುಮಾ ಮಸೀದ್, ಬಡಿ ಕಮಾನ್, ಅತಾವುಲ್ಲಾ ಚೌಕ್, Bagalkot cross, bus stand, Minak Chowk, Gandhi ಚೌಕ್ಲಿಂದ ಅಸಾರ್ ಮಹಲ್ಗೆ ಬರ್ತೀವಿ. ಅಲ್ಲಿ ನಮ್ಮ ಎಲ್ಲ ಧರ್ಮಗುರುಗಳು ಮಾತಾಡ್ತಾರೆ. ಅಲ್ಲಿಂದ ನಾವು ನಮ್ಮ ಈದ್ ಮಿಲಾದ್ ಮತ್ತೊಮ್ಮೆ ಮುಬಾರಕ್ ಮಾತು ಹೇಳ್ತೀವಿ.
ತಮ್ಮ ಮಾಧ್ಯಮ ಮುಖಾಂತರ ನಾವು ದಿನಾಂಕ ಹದಿನಾರು ಸೋಮವಾರ ದಿವಸ ಏನು ಹಜರತ್ ಮೊಹಮ್ಮದ್ ಪೈಗಂಬರ ಜನ್ಮ ಅಂಗವಾಗಿ ಒಂದು ಪೀಸ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಆ ಪ್ರಯುಕ್ತ ನಮ್ಮ ಗುರುಗಳಾದಂಥ ಹಜರತ್ ತನ್ವೀರ್ ಹಾಶಿಂ ಪೀರ್ ಅವರು ಮಾರ್ಗದರ್ಶನಂತೆ ನಮ್ಮ ಅಬ್ದುಲ್ ಹಮೀದ್ ಮುಶ್ರಿಫ್ ಅವರು ನೇತೃತ್ವದಲ್ಲಿ ಇಡೀ vijayapura ಸಮಸ್ತ ಜನರು ಅಲ್ಲಿ ಹಾಶಿಂ ಪೀರ್ ದರ್ಗಾಲಿಂದ ಗೋಲ್ ಗುಮ್ಮಟ್, ಹಕೀಂ ಚೌಕ್, ಜುಮ್ಮಾ ಮಸೀದಿ, ಜುಮ್ಮಾ ಬಡಿ ಕಮಾನ್, ಆಮೇಲೆ ಚಾರ್ ಲೈಟ್ನಲ್ಲಿ ಬಂದು ಆ ಬಾಗಲಕೋಟೆ ರಸ್ತೆ ಬಂದು ಬಸ್ ಸ್ಟ್ಯಾಂಡ್ ಹತ್ರ ಬಂದು ಬಸ್ ಸ್ಟ್ಯಾಂಡ್ ಲಿಂದ ಮೀನಾಕ್ಷಿ ಚೌಕ್ ಅಬ್ದುಲ್ ದರ್ಗಾ ಬಂದು ಅಬ್ದುಲ್ ದರ್ಗಾಲಿಂದ ಮೀನಾಕ್ಷಿ ಚೌಕ್ ಮುಖಾಂತರ ಗಾಂಧಿ ಚೌಕ್ಲಿಂದ ಆಸಾರ್ ಮಹಲ್ಗೆ ತೆರಳಿದೆ. ಅದಕ್ಕ ಎಲ್ಲ ನಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಎಲ್ಲರೂ ಯುವಕರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ತಾವು ಯಾರ ಸಲುವಾಗಿ ಪೀಸ್ ರ್ಯಾಲಿ ಮಾಡ್ತಾ ಇದ್ದೀರಿ ಅದು ಒಂದು ತಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಕು. ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಡೀ ಜಗತ್ತಿಗೆ ಮಾದರಿಯಾದಂತ, ಇಡೀ ಜಗತ್ತನ್ನು ಒಂದೇ ದಿವಸ ಈ ಹಬ್ಬವನ್ನು ಆಚರಣೆ ಮಾಡುವಂತ ದಿವಸ ಇದು. ನಾವು ಯಾವುದು ಸಣ್ಣ ಪುಟ್ಟ ತಪ್ಪು ಮಾಡಲಾರ್ದೆ ಅಚ್ಚುಕಟ್ಟಾಗಿ ಎಲ್ಲರೂ ಒಂದು ಪ್ರೀತಿ ವಿಶ್ವಾಸದಿಂದ ಎಲ್ಲ ಸಮುದಾಯ ತಗೊಂಡ್ಕಿಸಿ ಒಂದ್ ಶಾಂತಿಯಿಂದ ನಾವು ಹೊರಳಬೇಕು. ಯಾವುದು ಸಣ್ಣ ಪುಟ್ಟ ಗಾಡಿಗಾಗಲಿ ಮೋಟಾರ್ ಸೈಕಲ್ಗಾಗಲಿ ಧಕ್ಕೆ ಆಗುವಂತ ಜನರಿಗೆ ತೊಂದರೆ ಬರಲಾರ್ದಂತ ನಾವು ಆ ರೀತಿ ರ್ಯಾಲಿಯನ್ನು ಮಾಡ್ಬೇಕು. ಆಸಾರ್ ಮಹಲ್ನಲ್ಲಿ ಎಲ್ಲರೂ ಕೂತ್ಕಿಸಿ ಆ ಏನ ಆ, ನಮ್ಮ ಸಾನ್ನಿಧ್ಯ ಆ, ಭಾಷಣವನ್ನು ಏನ್ ಕೊಡ್ತಾರೆ ಅದನ್ನು ಕೇಳ್ಕಿಸಿ ಆ ದಿವಸ ನಾವೆಲ್ಲರೂ ನಮ್ಮ ನಮ್ಮ ಪ್ರಕಾರ ಇಡೀ ತಿಂಗಳನ್ನು ಎಲ್ಲ ಬಡವರಿಗೆ ಸಹಾಯ ಮಾಡುವಂತ ಕೆಲಸ ನಾವು ಮಾಡ್ಬೇಕು. ಆದ್ದರಿಂದ ತಮ್ಮಲ್ಲಿ ಕಳ್ಕಳಿಯಿಂದ ವಿನಂತಿ ಮಾಡ್ತೀನಿ, ತಾವು ಬಹಳ ಬಹಳ ಸಂಖ್ಯೆಯಲ್ಲಿಂದ ಬಂದ್ ಕಿಸಿ ಈ ಪೀಸ್ ರ್ಯಾಲಿಯಲ್ಲಿ ತಾವು ಯಾರ ಹೆಸರ ಮೇಲೆ ಹೊಂಟಿರ ಅನ್ನೋದು ನೆನಪು ಇಟ್ಕೊಂಡ್ ಕಿಸಿ ಯಾವ್ದು ತೊಂದರೆ ಇರೋದು ಯಾವ ಸಮಾಜಕ್ಕೆ, ಯಾವ ಜನಾಂಗಕ್ಕೆ, ಯಾವ ಜನರಿಗೆ ತೊಂದರೆ ಬರ್ಲಾರ್ದಂಗ ಆ ಪೀಸ್ ರ್ಯಾಲಿಯಲ್ಲಿ ಪಾಲ್ಗೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.